ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಗೆಣಸಿನ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಗೆಣಸು ಒಂದು, ಗೆಣಸಿನ ಮೇಲಿನ ಸಿಪ್ಪೆನ ತೆಗೆದುಬಿಟ್ಟು ಇದನ್ನು ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಈ ಗಾತ್ರದಲ್ಲಿ ಹೆಚ್ಚಿದ್ದೀನಿ, ಎರಡು ಕಪ್ ಇರ್ಬೋದು. ಹಸಿಮೆಣಸಿನ್ಕಾಯಿ ನಾಲ್ಕು ಸಣ್ಣಗೆ ಹೆಚ್ಚಿಟ್ಟಿದ್ದೀನಿ. ಈ ಗಾತ್ರದ ಹಸಿಮೆಣಸಿನ್ಕಾಯಿ ನಿಮ್ಮ ಖಾರದ ಅಪೇಕ್ಷೆ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸಣ್ಣಕ್ಕೆ ಹೆಚ್ಚಿದ ಶುಂಠಿ ಒಂದೂವರೆ ಟೀ ಸ್ಪೂನು, ಕರಿಬೇವಿನ ಎಲೆ ಸ್ವಲ್ಪ, ಲಿಂಬೆ ಹಣ್ಣಿನ ಹೋಳು ಅರ್ಧ, ನೋಡ್ಬಿಟ್ಟು ಹಾಕೋಣ ರಸನ, ಉಪ್ಪು ಒಂದ್ ಟೀ ಸ್ಪೂನು, ತಾಜಾ ತೆಂಗಿನಕಾಯಿ ತುರಿ ಎರಡು ಟೇಬಲ್ ಸ್ಪೂನು. ತೆಂಗಿನಕಾಯಿ ತುರಿನ ಹಾಕ್ಲೇಬೇಕು ಅನ್ನೋ ಕಡ್ಡಾಯ ಏನಿಲ್ಲ. ಒಂದು ದಪ್ಪ ತಳದ ಬಾಣಲೆಗೆ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಕಾಯ್ಲಿಕ್ಕಿಟ್ಟಿದ್ದೆ. ಎಣ್ಣೆ ಕಾದ್ಮೇಲೆ ಅರ್ಧ ಟೀ ಸ್ಪೂನು ಸಾಸಿವೆ, ಒಂದು ಟೀ ಸ್ಪೂನ್ ಕಡಲೆಬೇಳೆ, ಒಂದು ಟೀ ಸ್ಪೂನ್ ಉದ್ದಿನಬೇಳೆ, ಎರಡು ಹೊಂಬಣ್ಣಕ್ಕೆ ಬರಲಿ. ಉದ್ದಿನಬೇಳೆ ಕಡಲೆಬೇಳೆ ಹೊಂಬಣ್ಣಕ್ಕೆ ಬರ್ತಿದ್ದಂತೆ ಹಸಿಮೆಣಸಿನ್ಕಾಯಿ ಹಾಕಿ, ಹಾಗೆ ಶುಂಠಿ ಹಾಕಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಬಿಳಿ ಬರೋವರೆಗೆ ಹೀಗೆ ಇದನ್ನ ಹುರಿಯೋಣ. ಹಸಿಮೆಣಸಿನ್ಕಾಯಿ ಬಿಳಿ ಬಣ್ಣಕ್ಕೆ ಬಂದಿದೆ, ಹಾಗೆ ಶುಂಠಿಯ ಹಸಿ ವಾಸನೆ ಕೂಡ ಹೋಗಿದೆ. ಇದಕ್ಕೆ ಕರಿಬೇವನ್ನ ಸ್ವಲ್ಪ ಹೀಗೆ ಮುರಿದ್ಬಿಟ್ಟು ಹಾಕೋಣ. ಒಂದು ಕಾಲು ಟೀ ಸ್ಪೂನು ಅರಿಶಿನ ಹಾಕೋಣ. ಶುಂಠಿ ಹಾಕೋದ್ರಿಂದ ನಿಮಗೆ ಗೆಣಸಿನಲ್ಲಿರ್ತಕ್ಕಂತಹ ಗ್ಯಾಸ್ಟ್ರಿಕ್ ಅಂಶನ ತಡೆಯತ್ತೆ. ಈಗ ಇದಕ್ಕೆ ಹೆಚ್ಚಿದ ಗೆಣಸಿನ ಹೋಳುಗಳನ್ನ ಹಾಕೋಣ. ಉಪ್ಪನ್ನು ಕೂಡ ಜೊತೆಗೆ ಹಾಕಿದ್ರೆ ನಿಮಗೆ ಮೆತ್ತಗೆ ಬೇಯುತ್ತೆ. ಚೆನ್ನಾಗಿ ಇದನ್ನ ಕಲಸ್ಬಿಟ್ಟು ಸಣ್ಣ ಊರಿನಲ್ಲಿ ಇಟ್ಕೊಳ್ಳಿ. ನೀವು ಇದನ್ನ ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ. ಮಧ್ಯ ಮಧ್ಯ ಕೈ ಆಡ್ತಾ ಇರಿ. ಚೆನ್ನಾಗಿ ಒಂದ್ಸಲ ಕೈ ಆಡ್ಕೊಳ್ಳೋಣ. ಹಾಗೆ ಬೆಂದಿದೆಯಾ ಅಂತ ನೋಡೋಣ. ನೋಡಿ, ಮೆತ್ತಗೆ ಚೆನ್ನಾಗಿ ಬೆಂದಿದೆ ಇದು. ಸಣ್ಣ ಊರಿನಲ್ಲೇ ನೀವು ಈ ಗೆಣಸಿನ ಪಲ್ಯ ಮಾಡಬೇಕು, ಯಾಕಂದರೆ ಇದು ತಳ ಹೊತ್ತೋದು ಜಾಸ್ತಿ. ಆದ್ರಿಂದ ಆದಷ್ಟು ದಪ್ಪ ತಳದ ಪಾತ್ರೆನೇ ಇಟ್ಕೋಬೇಕು. ಸ್ಟವ್ ಆಫ್ ಮಾಡಿದ ಮೇಲೆ ಕಾಯಿ ತುರಿ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಹಾಗೆ ಲಿಂಬೆ ಹಣ್ಣನ್ನು ಹಿಂಡ್ಕೊಳ್ಳೋಣ. ಚೆನ್ನಾಗಿ ಎಲ್ಲ ಕಲಿಸ್ಕೊಳ್ಳುವಂತೆ ಒಂದ್ಸಲ ಹೀಗೆ ಕೈ ಆಡಿದರೆ ನಿಮಗೆ ಗೆಣಸಿನ ಪಲ್ಯ ಸಿದ್ಧವಾಯಿತು. ನೋಡಿದ್ರಲ್ವಾ, ಸುಲಭವಾಗಿ ಮಾಡುವಂತಹ ರುಚಿಕರವಾದ ಗೆಣಸಿನ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಪಲ್ಯವನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.